ನಮಸ್ತೆ ವಿದ್ಯಾರ್ಥಿಗಳೇ, ಕಳೆದ ಅವಧಿಯಲ್ಲಿ ಪ್ರಥಮ PUC ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂಗ ಅಧ್ಯಾಯ 2ರ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಇವತ್ತಿನ ಅವಧಿಯಲ್ಲಿ ಅಧ್ಯಾಯ 3 ಪ್ರಾಚೀನ ನಾಗರಿಕತೆಗಳ ಬಗ್ಗೆ ಅಭ್ಯಾಸ ಮಾಡೋಣ. ಮೊದಲನೇದಾಗಿ ಪೀಠಿಕೆ. ಸುಮಾರು ಕ್ರಿಸ್ತಶಕ ಪೂರ್ವ 10,000 ಅವಧಿಯಲ್ಲಿ ನಾವು ಶಿಲಾಯುಗದಲ್ಲ ಜೀವನದ ಬಗ್ಗೆ ಅಭ್ಯಾಸ ಮಾಡಿದ್ವಿ. ನೋಡ್ರಿ, ಯಾವಾಗ ಶಿಲಾಯುಗ ಇತಿಹಾಸದ ವಿಭಜನೆ ಅಂತ ನಾವು ತೆಗೆದುಕೊಂಡಾಗ ಇತಿಹಾಸವನ್ನು ಇತಿಹಾಸ ಪೂರ್ವಕಾಲ, ಇತಿಹಾಸ ಕಾಲ ಅಂತ ಹೇಳಿ ಅಭ್ಯಾಸ ಮಾಡ್ತೀವಿ. ಯಾವಾಗ ಮಾನವನ ಜೀವನದಲ್ಲಿ ಆಯುಧಗಳು ಅಥವಾ ಉಪಕರಣಗಳ ಬಳಕೆ ಪ್ರಾರಂಭ ಆಯಿತೋ ಮತ್ತು ಕೃಷಿ ಜೀವನ ಯಾವಾಗ ಪ್ರಾರಂಭ ಆಯಿತೋ ಅವತ್ತಿನ ದಿನಗಳಿಂದ ಮಾನವನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳ ಆದವು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಯಾಕಪ್ಪ ಅಂದ್ರೆ ಮಾನವನು ತನ್ನ ಏನಪ್ಪ ಅಂದ್ರೆ ನಾಗರಿಕ ಜೀವನಕ್ಕೆ ಏನಪ್ಪ ಅಂದ್ರೆ ಪಾದಾರ್ಪಣೆ ಮಾಡುವುದರ ಸಲುವಾಗಿ ತನ್ನ ದೈನಂದಿನ ಜೀವನದಲ್ಲಿ ಸಾಕಷ್ಟು ಸಂಶೋಧನೆಗಳನ್ನು ಮಾಡ್ತಾನೆ ಬಂದ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಉದಾಹರಣೆಗೆ ಅಂತ ನಾವು ತೆಗೆದುಕೊಂಡಾಗ ಪ್ರಾರಂಭದಲ್ಲಿ ಮಾನವ ಏನಪ್ಪ ಅಂದ್ರೆ ಬೇಟೆಗಾರನಾಗಿದ್ದ, ತದನಂತರ ಪಶುಪಾಲಕನಾದ. ಬೇಟೆಗಾರನಾಗೋಕ್ಕಿಂತ ಪೂರ್ವದಲ್ಲಿಯೂ ಕೂಡ ಏನಪ್ಪ ಅಂದ್ರ ಆಹಾರ ಸಂಗ್ರಾಹಕನಾಗಿದ್ದ. ಅಂದ್ರೇನ್ರಿ, ತನಗೆ ಬೇಕಾಗುವಂಥ ಆಹಾರವನ್ನ ಇದ್ದಲ್ಲಿಗೆ, ಆಹಾರ ಇದ್ದಲ್ಲಿಗೆ ಹೋಗಿ ಏನಪ್ಪ ಅಂದ್ರೆ ಆಹಾರವನ್ನು ಹುಡುಕಿ ತನ್ನ ಹಸಿವನ್ನ ಹಿಂಗಿಸ್ಕೊಳ್ತಿದ್ದ ಮತ್ತು ಉಳಿದ ಆಹಾರವನ್ನು ಕೂಡಿಡುವಂಥ ಪ್ರಕ್ರಿಯೆಯಲ್ಲಿ ತೊಡಗಿದ್ದ. ತದನಂತರ ಯಾವಾಗ ತನ್ನ ಹಸಿವು ಇಂಗುವುದಕ್ಕ ಏನಪ್ಪ ಅಂದ್ರೆ ಹಸಿವು ಜಾಸ್ತಿ ಆಯಿತು, ಆಹಾರ ದೊರಕದೇ ಇದ್ದಾಗ ತಾನ ಏನು ಮಾಡಿದ್ನಪ್ಪ ಅಂದ್ರ ಬೇಟೆಯಾಡುವಂಥ ಕಲೆಯನ್ನ ಕಲಿತ. ಅದರ ಜೊತೆಗೆ ಏನಪ್ಪ ಅಂದ್ರೆ ತಾನು ತಿಂದು ಉಳಿದಿರುವಂತಹ ಮಾಂಸ ಮತ್ತು ಎಲುಬಿನ ತುಂಡುಗಳನ್ನು ತಾನು ಸಾಕಿದಂತಹ ಪ್ರಾಣಿಗಳಿಗೆ ಹಾಕುವುದಕ್ಕ ಏನು ಮಾಡಿದರೆ ಪ್ರಾರಂಭ ಮಾಡಿದ. ಹೀಗೆ ಮಾನವನಿಂದ ಪಳಗಿಸಲ್ಪಟ್ಟಂತಹ ಮೊದಲ ಪ್ರಾಣಿ ಯಾವುದಪ್ಪ ಅಂದ್ರ ನಾಯಿ. ಆ ನಾಯಿ ಸದಾ ತನ್ನ ಯಜಮಾನ ಅಥವಾ ನಾಯಕನ ಹಿಂದನ ಸುಳಿದಾಡ್ತಿತ್ತು. ಕಾರಣ ಏನಪ್ಪ ಅಂದ್ರ ಅವನಿಂದ ತನಗೆ ಒಂದು ತುತ್ತು ಆಹಾರ ಸಿಗ್ತೈತಿ ಎನ್ನುವಂತಹ ಉದ್ದೇಶದಿಂದ ಯಾವಾಗಲೂ ತನ್ನ ಯಜಮಾನನ ಹಿಂದನ ತಿರುಗ್ತಾ ಇತ್ತು. ಆ ನಾಯಿಯ ನಂತರ ಇತರೆ ಪ್ರಾಣಿಗಳನ್ನು ಕೂಡ ಏನ್ ಮಾಡಿದರೆ ಸಾಕಣೆ ಮಾಡುವುದಕ್ಕ ಪ್ರಾರಂಭ ಮಾಡಿದ ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಯಾವಾಗ ತನಗೆ ಮತ್ತು ತಾನುಗೆ ಸಾಕಿದಂತಹ ಪ್ರಾಣಿಗಳಿಗೆ ಆಹಾರದ ಕೊರತೆ ಅಭಾವ ಉಂಟಾಯಿತೋ ಆಗ ತನ್ನನ್ನು ತಾನು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಹೀಗೆ ಬೇಟೆಗಾರನಾಗಿರುವಂತಹ ಆದಿಮಾನವ ಪಶುಪಾಲಕನಾದ, ಪಶುಪಾಲಕನಾಗಿರುವಂತಹ ಮಾನವ ಏನ್ ಮಾಡಿದಪ್ಪ ಅಂದ್ರ ತನಗೆ ಮತ್ತು ತನ್ನ ಪಶುಗಳಿಗೆ ಪೂರ್ಣ ಆಹಾರವನ್ನ ಸಂಪಾದಿಸಬೇಕು ಅಥವಾ ಪೂರ್ಣ ಆಹಾರವನ್ನು ಪಡಿಬೇಕೆನ್ನುವಂಥ ಉದ್ದೇಶದಿಂದ ಕೃಷಿ ಚಟುವಟಿಕೆಯಲ್ಲಿ ಪಾಲ್ಗೊಂಡ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಪಶುಪಾಲನೆ ಮತ್ತು ಕೃಷಿಯ ಜೀವನದಿಂದಾಗಿ ಏನಪ್ಪ ಅಂದ್ರೆ ಅಲೆಮಾರಿಯಾಗಿರುವಂಥ ಮಾನವ ಒಂದೇ ಸ್ಥಳದಲ್ಲಿ ನೆಲೆಯೂರಿ ಏನಪ್ಪ ಅಂದ್ರೆ ಸ್ಥಿರ ಜೀವನವನ್ನ ಕಂಡುಕೊಳ್ಳುವಂಥ ಪ್ರಯತ್ನವನ್ನ ಮಾಡಿದ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಮಾನವ ಯಾವ ರೀತಿಯಾಗಿ ನಾಗರಿಕ ಜೀವನಕ್ಕೆ ಹೊಂದಿಕೊಂಡ ಮತ್ತು ನಾಗರಿಕತೆಗಳ ಬೆಳವಣಿಗೆಗೆ ಸಹಾಯಕವಾಗಿರುವಂಥ ಅಂಶಗಳು ಯಾವುವಂತ ನಾವು ತೆಗೆದುಕೊಂಡಾಗ ಪ್ರಾರಂಭದಲ್ಲಿ ಹೈನುಗಾರಿಕೆಯನ್ನ ಅಂದ್ರೆ ಏನ್ರಿ, ಪಶುಗಳನ್ನ ಏನ್ ಮಾಡಿದರೆ ಸಾಕಾಟನ ಮಾಡಿದ ಮತ್ತು ಸಾಕುವುದಕ್ಕೆ ಪ್ರಯತ್ನ ಮಾಡಿದ ಮತ್ತು ಹೈನುಗಾರಿಕೆ, ಹಾಲು, ಮೊಸರು, ಬೆಣ್ಣೆ ಈ ರೀತಿಯಾಗಿ ಆ ಉತ್ಪಾದನೆಯಲ್ಲಿ ತೊಡಗಿದ. ಅದ್ರ ಜೊತೆಗೆ ಮಾಂಸವನ್ನು ಕೂಡ ಏನಪ್ಪ ಅಂದ್ರ ಮಾಂಸಪ್ರಿಯನಾಗಿರುವಂತಹ ಮಾನವ ಮಾಂಸಕ್ಕಾಗಿ ಕುರಿ, ಕೋಳಿಗಳನ್ನು ಕೂಡ ಸಾಕುವುದಕ್ಕೆ ಪ್ರಾರಂಭ ಮಾಡಿದ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಬೇಟೆಯಾಡಬೇಕು ಮತ್ತು ಬೇರೆ ಪ್ರಾಣಿ, ಕ್ರೂರ ಪ್ರಾಣಿಗಳಿಂದ ತನ್ನನ್ನು ತಾನು ರಕ್ಷಣೆ ಮಾಡಬೇಕು ಎನ್ನುವಂಥ ಉದ್ದೇಶದಿಂದ ತನಗೆ ಬೇಕಾಗುವಂಥ, ಯುದ್ಧಕ್ಕೆ ಬೇಕಾಗುವಂಥ ಮತ್ತು ದೈನಂದಿನ ಚಟುವಟಿಕೆಗೆ ಬೇಕಾಗುವಂಥ ಉಪಕರಣಗಳನ್ನು, ಶಸ್ತ್ರಾಸ್ತ್ರಗಳನ್ನು ಕೂಡ ತಯಾರು ಮಾಡುವಂಥ ಪ್ರಕ್ರಿಯೆಯಲ್ಲಿ ಹೊಸ ಹೊಸ ಬಗೆಯ ಉಪಕರಣಗಳನ್ನು ಕೂಡ ಏನು ಮಾಡಿದರೆ ಕಂಡುಹಿಡಿದ. ಅದ್ರ ಜೊತೆಗೆ ಮಣ್ಣಿನ ಪಾತ್ರೆಗಳು ಮತ್ತು ಲೋಹದ ಪಾತ್ರೆಗಳನ್ನು ಕೂಡ ಏನು ಮಾಡಿದ್ನಪ್ಪ ಅಂದ್ರೆ ಕಂಡುಹಿಡಿದ. ಮತ್ತು ಮೀನು ಹಿಡಿಯುವಂಥ ಪ್ರಕ್ರಿಯೆಯಲ್ಲಿ ಕೂಡ ಮೀನು ಹಿಡಿಯುವಂಥ ಕಲೆಯನ್ನು ಕೂಡ ಕರಗತ ಮಾಡಿಕೊಂಡ, ಬೆಂಕಿ ಉಪಯೋಗ ತಿಳಿದುಕೊಂಡ, ಬಟ್ಟೆಯನ್ನು ನೇಯುವುದು ತಿಳ್ಕೊಂಡ, ಗುಡಿಸಲು ತನ್ನ ನೈಸರ್ಗಿಕವಾಗಿ ಏನಪ್ಪ ಅಂದ್ರೆ ಬೆಚ್ಚಗಿರಬೇಕು ಎನ್ನುವಂಥ ಉದ್ದೇಶದಿಂದ ಮಳೆ, ಗಾಳಿ, ಬಿಸಿಲು ಇವುಗಳಿಂದ ತನ್ನ ದೇಹವನ್ನು ರಕ್ಷಣೆ ಮಾಡಬೇಕು ಎನ್ನುವಂಥ ಉದ್ದೇಶದಿಂದ ಬಟ್ಟೆ ಉಪಯೋಗವನ್ನು ತೆಗೆದುಕೊಂಡ, ಕಲಿತುಕೊಂಡ. ಅದರ ಜೊತೆಗೆ ಏನಪ್ಪ ಅಂದ್ರೆ ತಾನೇ ಸ್ವತಃ ಮನೆಗಳನ್ನು, ಗುಡಿಸಲುಗಳನ್ನು ನಿರ್ಮಾಣ ಮಾಡುವಂಥ ಕಲೆಯನ್ನು ಕೂಡ ಕರಗತ ಮಾಡಿಕೊಂಡ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಅದರ ಜೊತೆಗೆ ತನ್ನ ಏನಪ್ಪ ಅಂದ್ರೆ ಸಾಗಾಟಕ್ಕಾಗಿ ಅಂದ್ರೇನ್ರಿ ಸಾರಿಗೆಗಾಗಿ ತಾನು ಸಾಕಿದಂಥ ಪ್ರಾಣಿಗಳನ್ನೇ ಸಾಗಾಟದ ಏನಪ್ಪ ಅಂದ್ರೆ ವಸ್ತುಗಳನ್ನಾಗಿ ಮತ್ತು ಏನಪ್ಪ ಅಂದ್ರೆ ರಥ, ಚಕ್ಕಡಿ, ಏನಪ್ಪ ಅಂದ್ರೆ ಇಂತಹ ಬಂಡಿಗಳನ್ನು ಕೂಡ ತನಗೆ ಬೇಕಾಗುವಂಥ ಸಾರಿಗೆ ವ್ಯವಸ್ಥೆಗೆ ಸಂಬಂಧಪಟ್ಟಂಗ ಸ್ವತಃ ತಾನೇ ತನಗೆ ಬೇಕಾಗುವಂಥ ವಸ್ತುಗಳನ್ನು, ವಾಹನಗಳನ್ನು ತಯಾರು ಮಾಡೋದಕ್ಕೆ ಕಲಿತ ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಈ ರೀತಿಯಾಗಿ ಸಾಕಷ್ಟು ಸಂಶೋಧನೆಗಳು ಮಾನವನ ನಾಗರಿಕ ಜೀವನಕ್ಕೆ ಭದ್ರವಾದಂತಹ ತಳಪಾಯವನ್ನು ಹಾಕುವಲ್ಲಿ ಏನಪ್ಪ ಅಂದ್ರೆ ಸಾಕಷ್ಟು ಬದಲಾವಣೆ, ಮಹತ್ವಪೂರ್ಣವಾದಂಥ ಕ್ರಾಂತಿಕಾರಿ ಬದಲಾವಣೆಗಳನ್ನು ತರುವುದರ ಜೊತೆಗೆ ಏನು ಮಾಡಿದ್ರು, ಈ ಎಲ್ಲ ಸಂಶೋಧನೆಗಳು ಹೊಸ ಹೊಸ ಏನಪ್ಪ ಅಂದ್ರೆ ಉದ್ಯೋಗಗಳ ಸೃಷ್ಟಿಗೆ ಕೂಡ ಕಾರಣವಾಗಿ ಮಾನವರು ಆರ್ಥಿಕವಾಗಿ ಸಬಲರಾಗುವುದಕ್ಕೆ ಕಾರಣ ಆಯಿತು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಮನುಷ್ಯನು ಕಂಡುಹಿಡಿದಿರುವಂತಹ ತಿರುಗುವ ಚಕ್ರದಿಂದಾಗಿ ಸಾಕಷ್ಟು ಏನಪ್ಪ ಅಂದ್ರೆ ಗುಡಿ ಕೈಗಾರಿಕೆಗಳಾಗಿರುವಂಥ ಕುಂಬಾರಿಕೆ, ಕಂಬಾರಿಕೆ.
ಹಗ್ಗ ನೇಯುವುದು, ಇಂತಹ ಸಾಕಷ್ಟು ಉದ್ಯೋಗಗಳು ಕೂಡ ಸೃಷ್ಟಿಯಾಗೋದ್ರ ಮೂಲಕ ಮಾನವ ಆರ್ಥಿಕವಾಗಿ ಸ್ವಾವಲಂಬಿ ಜೀವನವನ್ನು ಕೂಡ ನಡೆಸುವುದಕ್ಕೆ ಕಾರಣ ಆಯಿತು ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಅದರ ಜೊತೆಗೆ ತನ್ನ ಭೌತಿಕ ಜೀವನದಲ್ಲಿ ಕೂಡ ಸಾಕಷ್ಟು ವ್ಯತ್ಯಾಸಗಳನ್ನು ಕಂಡುಕೊಂಡ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಹೀಗೆ ನಾಗರಿಕತೆಯ ಜೀವನವನ್ನು ಹಂತ ಹಂತವಾಗಿ ತಾನು ಆದಿಮಾನವ ಕಂಡುಕೊಂಡ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಕ್ರಿಸ್ತಪೂರ್ವ 6000ದ ಸುಮಾರದಲ್ಲಿ ಅಥವಾ ಆಸುಪಾಸಿನಲ್ಲಿ ಮಾನವನು ಮಾಡಿರುವಂಥ ಮಹತ್ವಪೂರ್ಣವಾದಂಥ ಸಂಶೋಧನೆ ಅಂತ ನಾವು ತೆಗೆದುಕೊಂಡಾಗ ಕೃಷಿಗೆ ಸಂಬಂಧಪಟ್ಟಂಗ ಉಳುಮೆ. ಇದು ಏನಪ್ಪ ಅಂದ್ರೆ ಉಳುಮೆಯಿಂದಾಗಿ ಮಾನವ ಏನಪ್ಪ ಅಂದ್ರೆ ಸ್ಥಿರ ಜೀವನಕ್ಕ ಭದ್ರವಾದಂಥ ತಳಪಾಯವನ್ನು ಹಾಕಿದ್ದು ಏನಪ್ಪ ಅಂದ್ರೆ ಕೃಷಿ ಕ್ಷೇತ್ರಕ್ಕೆ ಅಥವಾ ಕೃಷಿ ರಂಗದಲ್ಲಿ ಮಾನವನು ಯಾವಾಗ್ರಿ ಕ್ರಿಸ್ತಪೂರ್ವ 6000ದ ಸುಮಾರು ಅಥವಾ ಆಸುಪಾಸಿನಲ್ಲಿ ಕೃಷಿಗೆ ಸಂಬಂಧಪಟ್ಟಂಗ ಅಥವಾ ಕೃಷಿ ಚಟುವಟಿಕೆ ಸಂಬಂಧಪಟ್ಟಂಗ ಉಳುಮೆಯಿಂದಾಗಿ ಏನಪ್ಪ ಅಂದ್ರೆ ಮಾನವ ಸ್ಥಿರ ಜೀವನಕ್ಕ ಕಂಡುಕೊಂಡ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಇದರಿಂದಾಗಿ ಏನೈತಪ್ಪ, ಮಾನವ ಆಹಾರ ಸಂಗ್ರಹಕಾರನಾಗಿರುವಂಥ ಮಾನವ ಆಹಾರ ಉತ್ಪಾದಕನಾಗಿ ಬದಲಾವಣೆಗೊಳ್ಳುವುದರ ಮೂಲಕ ತನಗೆ ಮತ್ತು ತಾನು ಸಾಕಿದಂತಹ ಪಶುಗಳಿಗೆ ಏನಪ್ಪ ಅಂದ್ರೆ ಯಥೇಚ್ಛವಾಗಿ ಮೇವುಗಳನ್ನು ಏನು ಮಾಡಿದಪ್ಪ ಅಂದ್ರೆ ಸಂಗ್ರಹಣೆ ಅಥವಾ ಬೆಳೆಯುವುದಕ್ಕೆ ಪ್ರಾರಂಭ ಮಾಡಿದ. ಇದರಿಂದಾಗಿ ಮಾನವನ ಜೀವನಲ್ಲಿ ಮತ್ತಷ್ಟು, ಜೀವನ ಶೈಲಿಯಲ್ಲಿ ಮತ್ತಷ್ಟು ಹೊಸ ಹೊಸ ಬದಲಾವಣೆಗಳು, ಕ್ರಾಂತಿಗಳು ಕಂಡು ಬಂದವು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಅದರ ಜೊತೆಗೆ ಇದು ಮನುಷ್ಯನನ್ನು, ಕೃಷಿ ಚಟುವಟಿಕೆ ಮನುಷ್ಯನನ್ನ ಮಣ್ಣಿನ ಮಗನಾಗಿ ಪರಿವರ್ತನೆ ಮಾಡಿ ಏನಪ್ಪ ಅಂದ್ರೆ ಅಲ್ಲಿ ಸ್ಥಿರ ಜೀವನಕ್ಕೆ ನಾಂದಿಯನ್ನು ಹಾಕ್ತು. ಅದ್ರ ಜೊತೆಗೆ ವರ್ಷದುದ್ದಕ್ಕೂ ಅವನಿಗೆ ಆಹಾರ ಮತ್ತು ಅವನು ಸಾಕಿದಂಥ ಪಶುಗಳಿಗೂ ಕೂಡ ಸಂಪೂರ್ಣವಾಗಿ ಯಥೇಚ್ಛವಾಗಿ ಆಹಾರ ದೊರಕುವಲ್ಲಿ ಈ ಕೃಷಿ ಚಟುವಟಿಕೆ ಸಹಾಯಕ ಆಯಿತು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಇವು ನಾಗರಿಕತೆ ಬೆಳವಣಿಗೆಗೆ ಸಹಾಯಕವಾಗಿರುವಂಥ ಅಂಶಗಳು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಇನ್ನು ನಾಗರಿಕತೆ ಪದದ ಅರ್ಥವನ್ನ ನಾವು ನೋಡಿದಾಗ ನೋಡ್ರಿ, ನಾಗರಿಕತೆ ಎನ್ನುವಂಥ ಪದವನ್ನ ಆಂಗ್ಲ ಭಾಷೆಯಲ್ಲಿ ಸಿವಿಲೈಸೇಷನ್ ಅಂತ ಹೇಳಿ ಕರಿತೀವಿ. ನಾಗರಿಕತೆ ಎನ್ನುವಂಥ ಪದವನ್ನ ಆಂಗ್ಲ ಭಾಷೆಯಲ್ಲಿ ಸಿವಿಲೈಸೇಷನ್ ಅಂತ ಕರಿತೀವಿ. ಈ ಸಿವಿಲೈಸೇಷನ್ ಎನ್ನುವಂತಹ ಪದವು ಆಂಗ್ಲ ಪದವು ಅಥವಾ ಇಂಗ್ಲಿಷ್ ಪದವು ಸಿವಿಲಿಸ್ ಎನ್ನುವಂತಹ ಲ್ಯಾಟಿನ್ ಪದದಿಂದ ಬಂದಿದೆ. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ನಾಗರಿಕತೆ ಎನ್ನುವಂಥ ಪದವನ್ನ ಆಂಗ್ಲ ಭಾಷೆಯಲ್ಲಿ ಸಿವಿಲೈಸೇಷನ್ ಅಂತ ಹೇಳಿ ಕರಿತೀವಿ. ಈ ಸಿವಿಲೈಸೇಷನ್ ಎನ್ನುವಂಥ ಇಂಗ್ಲಿಷ್ ಪದವು ಸಿವಿಲಿಸ್ ಎನ್ನುವಂತಹ ಲ್ಯಾಟಿನ್ ಪದದಿಂದ ಬಂದಿದೆ. ಹಾಗಂದ್ರೆ ಸಿವಿಲಿಸ್ ಪದದ ಅರ್ಥವನ್ನ ನಾವು ನೋಡಿದಾಗ ನಗರ ಅಥವಾ ನಗರ ರಾಜ್ಯ ಎನ್ನುವಂಥ ಅರ್ಥವನ್ನ ನೀಡ್ತೈತಿ.
ಒಟ್ಟಾರೆಯಾಗಿ ನಾಗರಿಕತೆ ಅಂದ್ರೆ ಸಂಸ್ಕೃತಿಗೆ ಸಮಾನ ಅರ್ಥವನ್ನ ನಾವಿಲ್ಲಿ ಬಳಕೆ ಮಾಡ್ತೀವಿ. ನಾಗರಿಕತೆ ಅಂದ್ರೆ ಸಂಸ್ಕೃತಿಗೆ ಸಮಾನವಾದ ಅರ್ಥವನ್ನ ನಾವಿಲ್ಲಿ ಕಂಡ್ಕೊಂತೀವಿ ಅನ್ನೋದನ್ನ ನಾವಿಲ್ಲಿ ಗಮನಿಸೋದು. ನೋಡ್ರಿ, ಇನ್ನೊಂದ್ಸಲ ಹೇಳ್ತೀನಿ ನಾಗರಿಕತೆ ಪದದ ಅರ್ಥ. ನಾಗರಿಕತೆ ಎನ್ನುವಂಥ ಪದವು ಆಂಗ್ಲ ಭಾಷೆ ಸಿವಿಲೈಸೇಷನ್ ಎನ್ನುವಂಥ ಪದದಿಂದ ಬಂದಿದೆ. ಸಿವಿಲೈಸೇಷನ್ ಎನ್ನುವಂಥ ಪದವು ಸಿವಿಲೀಸ್ ಎನ್ನುವಂಥ ಲ್ಯಾಟಿನ್ ಪದದಿಂದ ಬಂದಿದೆ. ಸಿವಿಲೀಸ್ ಪದದ ಅರ್ಥ ನಗರ ಅಥವಾ ನಗರ ರಾಜ್ಯ ಎನ್ನುವಂಥ ಅರ್ಥ. ಒಟ್ಟಾರೆಯಾಗಿ ಸಾಮಾನ್ಯವಾಗಿ ನಾಗರಿಕತೆ ಅಂದ್ರೆ ಸಂಸ್ಕೃತಿಗೆ ಸಮಾನವಾದಂಥ ಅರ್ಥದಲ್ಲಿ ಬಳಕೆಯನ್ನ ಮಾಡ್ತೀವಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನೋಡ್ರಿ, ನಾಗರಿಕತೆ ಎನ್ನುವುದನ್ನ ಸಂಸ್ಕೃತಿಗೆ ಸಮಾನವಾದಂಥ ಅರ್ಥದಲ್ಲಿ ಬಳಕೆ ಮಾಡುವುದರ ಜೊತೆಗೆ ನಾಗರಿಕತೆ ಅಂದ್ರೆ ಏನು ಅಂತ ನಾವು ಗಮನಿಸಿದಾಗ, ಅದರ ಅರ್ಥವನ್ನ ನಾವು ತಿಳಿದಾಗ, ನಾವೇನು ಹೊಂದಿದ್ದೇವೆ ಎನ್ನುವುದನ್ನ ನಾಗರಿಕತೆ ತಿಳಿಸಿದ್ರ, ನಾವೇನು ಹೊಂದಿದ್ದೇವೆ ಎನ್ನುವುದನ್ನ ನಾಗರಿಕತೆಯು ತಿಳಿಸಿದ್ರ, ನಾವು ಏನು ಆಗಿದ್ದೇವೆ ಎನ್ನುವುದನ್ನ ಸಂಸ್ಕೃತಿ ತಿಳಿಸುತ್ತದೆ. ಇದೇ ನಾಗರಿಕತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನೋಡ್ರಿ, ನಾಗರಿಕತೆ ಅಂದ್ರೆ ಸಾಮಾನ್ಯವಾಗಿ ನಗರದಲ್ಲಿನ ಜೀವನ ಎನ್ನುವಂತ ಸಾಮಾನ್ಯವಾದಂಥ ಅರ್ಥವನ್ನ ಕಂಡುಕೊಳ್ತೀವಿ. ಆದ್ರೂ ಕೂಡ ನಾಗರಿಕತೆಯು ಏನಪ್ಪ ಅಂದ್ರ ನಗರದಲ್ಲಿನ ಜೀವನ ಅಂತ ಹೇಳಿ ತಿಳಿದ್ರ ಸಂಸ್ಕೃತಿ ಎನ್ನುವುದು ಜನರ ಜೀವನ ಶೈಲಿ. ನಾಗರಿಕತೆ ಎನ್ನುವುದು ನಗರದಲ್ಲಿನ ಜೀವನ ಎಂದು ತಿಳಿದ್ರ ಸಂಸ್ಕೃತಿ ಜನರ ಜೀವನ ಶೈಲಿ ಅಂತ ಹೇಳಿ ತಿಳಿಸ್ಕೊಡ್ತೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ನಾಗರಿಕತೆಯನ್ನ ಸಂಸ್ಕೃತಿಗೆ ಸಮಾನವಾದಂಥ ಅರ್ಥದಲ್ಲಿ ಬಳಕೆ ಮಾಡಲಾಗ್ತೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನ ಸಂಸ್ಕೃತಿ ಮತ್ತು ನಾಗರಿಕತೆ ನಡುವಿನ ವ್ಯತ್ಯಾಸಗಳಂತ ನಾವು ತೆಗೆದುಕೊಂಡಾಗ ನೋಡ್ರಿ, ಸಂಸ್ಕೃತಿ ಮತ್ತು ನಾಗರಿಕತೆಗೆ ಸಂಬಂಧಪಟ್ಟಂಗ ಅರ್ಥವನ್ನ ನಾವು ನೋಡಿದಾಗ ನಾವೇನು ಆಗಿದ್ದೇವೆ ಎನ್ನುವುದನ್ನ ನಾಗರಿಕತೆ, ಸಂಸ್ಕೃತಿ ತಿಳಿಸಿದ್ರೆ ನಾವೇನು ಹೊಂದಿದ್ದೇವೆ ಎನ್ನುವುದನ್ನ ಏನಪ್ಪಾ ಅಂದ್ರ ನಾಗರಿಕತೆ ತಿಳಿಸ್ಕೊಡ್ತೀವಿ. ಅಂದ್ರೇನ್ರಿ, ನಮ್ಮ ಆಡಂಬರದ ಜೀವನ ಶೈಲಿಯನ್ನ ಸರಳವಾದಂಥ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ನಾಗರಿಕತೆ ಮತ್ತು ಸಂಸ್ಕೃತಿಯ ನಡುವಿನ ವ್ಯತ್ಯಾಸ ಅಂತ ನಾವು ತೆಗೆದುಕೊಂಡಾಗ ನಮ್ಮ ಆಡಂಬರದ ಜೀವನ ಶೈಲಿಯನ್ನ ನಾಗರಿಕತೆ ನಮಗ ಬಿಂಬಿಸಿದ್ರ, ತೋರ್ಪಡಿಸಿದ್ರ, ನಮ್ಮ ಸಂಸ್ಕೃತಿ, ಆಚಾರ ವಿಚಾರ, ನಡೆ, ಸಂಪ್ರದಾಯ ಇವುಗಳನ್ನ ಏನಪ್ಪ ಅಂದ್ರ ನಯ, ವಿನಯ, ಪ್ರೀತಿ, ಮಮತೆ, ಕರುಣೆ ಇವುಗಳನ್ನ ಸಂಸ್ಕೃತಿ ತೋರ್ಪಡಿಸ್ತೈತಿ. ಈ ರೀತಿಯಾಗಿ ನಾವೇನು ಆಗಿದ್ದೇವೆ ಎನ್ನುವುದನ್ನ ಏನಪ್ಪ ಅಂದ್ರೆ ನಾಗರಿಕತೆ ತಿಳಿಸಿದ್ರ ನಾವೇನು ಹೊಂದಿದ್ದೇವೆ ಎನ್ನುವುದನ್ನ ಸಂಸ್ಕೃತಿ ತಿಳಿಸ್ತೈತಿ. ನಗರದಲ್ಲಿನ ಜೀವನವನ್ನ ನಾಗರಿಕತೆ ಅಂದ್ರ ಜೀವನ ಶೈಲಿಯನ್ನ ಸಂಸ್ಕೃತಿ ಅಂತ ಹೇಳಿ ಕರಿತೀವಿ. ಇನ್ನ ಇವೆರಡರ ವ್ಯತ್ಯಾಸವನ್ನ ನಾವು ನೋಡಿದಾಗ ಸಂಸ್ಕೃತಿಯು ಮಾನವನ ಬಹಳಷ್ಟು ಭಾಗ ಅಂತರ್ಗತವಾಗಿರುತ್ತದೆ. ನೋಡ್ರಿ, ಸಂಸ್ಕೃತಿ ಮಾನವನ ಬಹಳಷ್ಟು ಅಂತರ್ಗತ ಅಂದ್ರೇನ್ರಿ, ಸಂಸ್ಕೃತಿ ಮನುಷ್ಯನ ಜೀವನದಲ್ಲಿ ಹಾಸುಹೊಕ್ಕಾಗೈತಿ. ಅದು ನಮಗೇನಪ್ಪ ಅಂದ್ರೆ ಕಣ್ಣಿಗೆ ಬಹಳಷ್ಟು ಭಾಗ ಅಂತರ್ಗತ, ಅವನ ಮನಸ್ಸಿನಲ್ಲಿ ಇರ್ತೈತಿ. ಅದನ್ನು ಯಾರಿಗೂ ತೋರ್ಪಡೋದಕ್ಕೆ ಆಗೋದಿಲ್ಲ ಕಣ್ಣಿನಿಂದ. ಯಾಕಂದ್ರೆ ನೋಡ್ರಿ, ನೀನ್ ಎಷ್ಟು ಸಂಸ್ಕೃತಿ ಹೊಂದಿದ್ದೀ ಅಂತ ಹೇಳಿ ಯಾರಿಗಾದ್ರೂ ಕೇಳ್ತೀವೇನ್ರಿ? ಆ ವ್ಯಕ್ತಿಯ ನಡೆ ನುಡಿ ಆಚಾರ ವಿಚಾರ ಮಾತನಾಡುವಂಥ ಶೈಲಿಯಲ್ಲಿ ಅವನ ಸಂಸ್ಕೃತ ಸುಸಂಸ್ಕೃತ ವ್ಯಕ್ತಿ ಅಂತೇಳಿ ನಾವಿಲ್ಲಿ ತಿಳಿತೀವಿ. ಈ ರೀತಿಯಾಗಿ ಸಂಸ್ಕೃತಿಯು ಮಾನವನ ಬಹಳಷ್ಟು ಭಾಗ ಅಂತರ್ಗತವಾಗೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತೀವಿ. ಅದೇ ರೀತಿಯಾಗಿ ನಾಗರಿಕತೆಯು ಮಾನವನ ಬಾಹ್ಯ ಸ್ವರೂಪದ್ದಾಗಿದೆ. ನಾಗರಿಕತೆ ಏನಪ್ಪ ಅಂದ್ರೆ ಮಾನವನ ಬಾಹ್ಯ ಸ್ವರೂಪ. ಇದು ಆಡಂಬರದ ಜೀವನವನ್ನ ನಮಗೆ ತಿಳಿಸ್ಕೊಡ್ತೈತಿ ನಾಗರಿಕತೆ. ಇವತ್ತ ಅವರ ನಿಮ್ಮ ಪಕ್ಕದ ಮನೆಯವರು ಒಂದು ಗಾಡಿ ತಂದಾರ ಅಥವಾ ನಿಮ್ಮ ಗೆಳೆಯ ಒಂದು ಫೋನ್ ತಗೊಂಡ, ಅವ ಫೋನ್ ತಗೊಂಡ ನಂಗೂ ಫೋನ್ ಕೊಡಿಸು, ಬಾಜು ಮನೆಯವರ ಗಾಡಿ ತಗೊಂಡಾರ ನಂಗೂ ಗಾಡಿ ಕೊಡಿಸು. ಈ ಥರ ನಾಗರಿಕತೆ ಬಾಹ್ಯ ಸ್ವರೂಪ ಅದು ನಮ್ಗೆ ದಿನದಿಂದ ದಿನಕ್ಕೆ ಕಂಡು ಬರ್ತೈತಿ. ಬಾಹ್ಯ ಸ್ವರೂಪ, ನಾಗರಿಕತೆ ಬಾಹ್ಯ ಸ್ವರೂಪ ಆಗಿದ್ರ ಸಂಸ್ಕೃತಿ ಮಾನವನ ಅಂತರ್ಗತ. ಕಲೆ, ಸಾಹಿತ್ಯ, ಧರ್ಮ, ತತ್ವಜ್ಞಾನ, ಆಹಾರ, ಉಡುಗೆ ತೊಡುಗೆ, ಆಚಾರ ವಿಚಾರ, ನಂಬಿಕೆ, ಪದ್ಧತಿ, ಪರಂಪರೆ ಇತ್ಯಾದಿಗಳನ್ನು ಸಂಸ್ಕೃತಿ ಒಳಗೊಂಡಿದೆ. ನೋಡ್ರಿ, ಈ ಎಲ್ಲ ಅಂಶಗಳನ್ನು ಒಳಗೊಂಡಿರುವುದಕ್ಕೆ ನಾವೇನಂತೀವಿ? ಸಂಸ್ಕೃತಿ ಅಂತ ಕರಿತೀವಿ. ಯಾಕಪ್ಪ ಅಂದ್ರ ನೋಡ್ರಿ, ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಕಲೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಧರ್ಮ ಇರ್ಬೋದು, ತತ್ವಜ್ಞಾನ ಇರ್ಬೋದು, ಒಬ್ಬ ವ್ಯಕ್ತಿ ಆಹಾರ ಶೈಲಿ ಆಗಿರ್ಬೋದು, ಉಡುಗೆ ತೊಡುಗೆ ಶೈಲಿ ಆಗಿರ್ಬೋದು, ಅವನ ಆಚಾರ ವಿಚಾರಗಳಾಗಿರ್ಬೋದು, ಅವನ ಪ್ರತಿಯೊಂದು ವಿಚಾರದಲ್ಲಿ ಅಥವಾ ಪ್ರತಿಯೊಂದು ವಿಷಯದ ಬಗ್ಗೆ ಇಟ್ಟಿರುವಂಥ ನಂಬಿಕೆ ಆಗಿರ್ಬೋದು, ಅವನ ಸಂಪ್ರದಾಯ ಪದ್ಧತಿಗಳಾಗಿರ್ಬೋದು, ಪರಂಪರೆ ಆಗಿರ್ಬೋದು, ಇವೆಲ್ಲವುಗಳನ್ನು ತಿಳಿಸ್ಕೊಡೋದು ಯಾವುದು ನಮಗ್ರಿ? ಸಂಸ್ಕೃತಿ. ಅದೇ ರೀತಿಯಾಗಿ ನಾಗರಿಕತೆ ನಮಗೆ ಏನು ತಿಳಿಸ್ಕೊಡ್ತೈತಿ ಅಂತ ನಾವು ತಿಳ್ಕೊಂಡಾಗ ಹಳ್ಳಿಗಳು ಪ್ರಾರಂಭದಲ್ಲಿ ನೋಡ್ರಿ, ಮೂಲ ಮಾನವರು ಬರೇ ಗುಂಪಿನಲ್ಲಿ ವಾಸ ಮಾಡ್ತಿದ್ರು. ಆ ಗುಂಪುಗಳ ಏನಪ್ಪ ಅಂದ್ರೆ ಬುಡಕಟ್ಟುಗಳಾಗಿ ಮಾರ್ಪಾಡೋದು. ಆ ಬುಡಕಟ್ಟುಗಳಿಗೆ ಮುಂದೆ ಹಳ್ಳಿಗಳು ಯಾವ ರೀತಿಯಾಗಿ ಮಾರ್ಪಾಡೋದ್ರಿ? ಪಟ್ಟಣಗಳು, ಪಟ್ಟಣಗಳು ನಗರಗಳಾಗಿ, ನಗರಗಳು ಇಲ್ಲಿ ಕಟ್ಟಡಗಳು, ರಸ್ತೆ, ಸೇತುವೆ, ಸಾರಿಗೆ ಸಂಪರ್ಕ, ತಂತ್ರಜ್ಞಾನ ಇವೆಲ್ಲವುಗಳನ್ನು ಏನಪ್ಪ ಅಂದ್ರೆ ನಾಗರಿಕತೆ ಒಳಗೊಂಡೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ತದನಂತರ ಸಂಸ್ಕೃತಿಯನ್ನ ಅಳತೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾಕೆ ಸಂಸ್ಕೃತಿಯನ್ನ ಅಳತೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದ್ರ ನೋಡ್ರಿ, ಸಂಸ್ಕೃತಿ ಇವೆಲ್ಲ ವಿಷಯಗಳಷ್ಟಲ್ದನ ಇನ್ನೂ ಕೆಲವೊಂದಿಷ್ಟು ಆಳವಾದಂತಹ ತಾರ್ಕಿಕ ಚಿಂತನೆ ಇರ್ಬೋದು, ಖಗೋಳಶಾಸ್ತ್ರ ಇರ್ಬೋದು, ತತ್ವಶಾಸ್ತ್ರ ಇರ್ಬೋದು, ಹೀಗೆ ಸಾಕಷ್ಟು ವಿಷಯಗಳನ್ನು ಒಂದು ಮಹಾಸಾಗರ ಇದ್ದಂಗೆ ಸಂಸ್ಕೃತಿ.
ಆದ್ರೆ ನಾಗರಿಕತೆಯನ್ನು ಅಳತೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಒಬ್ಬ ವ್ಯಕ್ತಿಯು ದುಡಿಯುವಂಥ ದುಡಿಮೆಯಿಂದ ಅಥವಾ ಒಬ್ಬ ವ್ಯಕ್ತಿಯ ಸಂಪಾದನೆಯಿಂದ ಆ ಕುಟುಂಬದ ಅಥವಾ ಆ ಕುಟುಂಬದ ಆಸ್ತಿ ಪಾಸ್ತಿಯ ಅಥವಾ ಹಿರಿಯರು ಮಾಡಿರುವಂತಹ ಹೆಸರಿನಿಂದ ಅದನ್ನು ಏನಪ್ಪ ಅಂದ್ರೆ ಅಳತೆ ಮಾಡೋದಕ್ಕೆ ಸಾಧ್ಯ ಆಗ್ತೈತಿ. ಅಂದ್ರೆ ಏನ್ರಿ, ಇಲ್ಲಿ ಸಂಸ್ಕೃತಿಯನ್ನು ಅಳತೆ ಮಾಡೋದಕ್ಕೆ ಸಾಧ್ಯವಿಲ್ಲ, ಆದ್ರೆ ನಾಗರಿಕತೆಯನ್ನು ಅಳತೆ ಮಾಡೋದಕ್ಕೆ ಸಾಧ್ಯ ಐತಿ ಅನ್ನೋದನ್ನ ನಾವಿಲ್ಲಿ ಗಮನಿಸೋದು. ಇನ್ನು ಸಂಸ್ಕೃತಿ ನಮ್ಮ ನಂಬಿಕೆ, ನಡತೆ ಮತ್ತು ವಿಚಾರ ಶೈಲಿಗೆ ಸಂಬಂಧಪಟ್ಟಂತೆ. ಹೌದ್ರಿ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಒಂದೇ ರೀತಿಯಾಗಿ ವಿಚಾರ ಮಾಡ್ತಾನಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಈಗ ನಮ್ಮ ಕೈಯಲ್ಲಿರುವಂಥ 5 ಬೆರಳುಗಳು ಸಮ ಇಲ್ರಿ, ಎಲ್ಲ ಏನಪ್ಪ ಅಂದ್ರೆ ಏರ್ಪೇರು. ಅದೇ ರೀತಿಯಾಗಿ 10 ಜನ ಕೂಡ್ಯಾರಂದ್ರೆ 10 ಮಂದಿ ಒಂದೇ ರೀತಿಯಾದಂಥ ನಿರ್ಧಾರ ತೆಗೆದುಕೊಳ್ಳೋದು ಅವರ ವಿವೇಚನಾ ಶಕ್ತಿಗೆ ಸಂಬಂಧಪಟ್ಟಂಗ, ಅವರ ನಂಬಿಕೆಗೆ ಸಂಬಂಧಪಟ್ಟಂಗ, ತಾರ್ಕಿಕ ಆಲೋಚನೆಗೆ ಸಂಬಂಧಪಟ್ಟಂಗ ಯಾವುದೇ ಒಂದು ವಿಷಯದ ಬಗ್ಗೆ ಏನಪ್ಪ ಅಂದ್ರೆ ತನ್ನದೇ ಆದಂಥ ನಿರ್ಧಾರ. ಈಗ ನನ್ನ ನಿರ್ಧಾರ ಒಂದೇ ಐತಿ, ಅದ ನಿರ್ಧಾರವನ್ನು ಮತ್ತೊಬ್ಬ ವ್ಯಕ್ತಿ ತಗೊಂತಾನಂದ್ರ ತಪ್ಪಾಗ್ತೈತಿ. ಅಂದ್ರೇನ್ರಿ, ಈ ಸಂಸ್ಕೃತಿ ನಮ್ಮ ನಂಬಿಕೆ, ನಡತೆ, ವಿಚಾರ ಶೈಲಿಗೆ ಸಂಬಂಧಪಟ್ಟೈತಿ, ಅದು ಮತ್ತೊಬ್ಬರಿಗೆ ಬಲವಂತವಾಗಿ ಹೇರುವುದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಅದೇ ರೀತಿಯಾಗಿ ನಾಗರಿಕತೆಯು ನಾವು ಸಂಪಾದಿಸಿದಂತಹ ಭೌತಿಕ ವಸ್ತುಗಳು, ಗಳಿಕೆಗಳು ಮತ್ತು ಸೌಲಭ್ಯಗಳನ್ನು ಬಳಸ್ಕೊಂಡು ನಮ್ಮ ಜೀವನವನ್ನು ಉತ್ತಮಪಡಿಸುವುದಕ್ಕೆ ಸಹಾಯಕ ಆಗೈತಿ. ನೋಡ್ರಿ, ನಾಗರಿಕತೆಯು ನೋಡಪ್ಪ ಅಂದ್ರೆ ನಾವು ಸಂಪಾದನೆ ಮಾಡಿರುವಂಥದ್ದು ಹೆಸರೇ ಇರ್ಬೋದು, ಆಸ್ತಿ ಇರ್ಬೋದು, ಏನಪ್ಪ ಅಂದ್ರೆ ಹಣ ಇರ್ಬೋದು, ಈ ರೀತಿಗೆ ನಾವು ಸಂಪಾದನೆ ಮಾಡಿರುವಂತಹ ಏನಪ್ಪ ಅಂದ್ರೆ ಭೌತಿಕ ವಸ್ತುಗಳಾಗಿರುವಂಥ ಮನೆ ಇರ್ಬೋದು, ಬಂಗ್ಲೆ ಇರ್ಬೋದು, ಕಾರ್ ಇರ್ಬೋದು, TV, fridge, ಈ ಥರ ಇತರೆ ಭೌತಿಕ ವಸ್ತುಗಳ ಮೇಲೆ ನಮ್ಮ ಏನಪ್ಪ ಅಂದ್ರೆ ಯೋಗ್ಯತೆಯನ್ನು ಅಳತೆ ಮಾಡೋದಕ್ಕೆ ಸಾಧ್ಯ ಐತೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಇನ್ನು ಸಂಸ್ಕೃತಿಯು ಬೆಳೆಯುತ್ತಿರುತ್ತದೆ ಎಂದು ಖಚಿತವಾಗಿ ಹೇಳಲು ಸಾಧ್ಯ ಇಲ್ಲ. ಸಂಸ್ಕೃತಿ ಏನಪ್ಪ ಅಂದ್ರೆ ಬೆಳೀತಾನೆ ಇರ್ತೈತಿ ಅಂತ ಹೇಳೋದಕ್ಕೆ ನಿಖರವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾಗರಿಕತೆ ಬೆಳೆಯುತ್ತಾನೆ ಇರ್ತೈತಿ ಅನ್ನೋದಕ್ಕೆ ಯಾವಾಗಲೂ ಬೆಳಿತಾನೆ ಇರ್ತೈತಿ ಅನ್ನೋದನ್ನ ನಾವು ಹೇಳ್ಬೋದು. ಯಾಕಪ್ಪ ಅಂದ್ರ ನೋಡ್ರಿ, ನಮ್ಮ ಮನೆಯಲ್ಲಿ ಇವತ್ತ ಎಕ್ಸಾಂಪಲ್ ಅನ್ನು ನಾವು ತೆಗೆದುಕೊಂಡಾಗ ನಮ್ಮ ಮನೆಯಲ್ಲಿ ಇವತ್ತು ಸ್ಕೂಟ್ರ್ ತಗೊಂಡ್ರ ಬಾಜು ಮನೆಯವ್ರು ಅವ್ರು ಸ್ಕೂಟ್ರ್ ತಂದಾರ, ನಾವು ಒಂದು ಸ್ಕೂಟ್ರ್ ತರಬೇಕು. ನಾವು ಕಾರ್ ತೊಗೊಂಡಿವಿ ಅಂದ್ರೆ ಅವರು ಕಾರ್ ತರಬೇಕು. ನಾವು TV ತೊಗೊಂಡಿವಿ ಅಂದ್ರೆ, ಅಥವಾ ಹೆಣ್ಮಕ್ಳು ನೋಡ್ರಿ, ಇವತ್ತು ದೀಪಾವಳಿಗೆ 2 ಸೀರೆ ತೊಗೊಂತಾರಂದ್ರೆ ನನಗೆ 4 ಸೀರೆ ಕೊಡಿಸು, ಈ ಥರ ಅಂದ್ರೆ ಏನ್ರಿ ಪೈಪೋಟಿ ಇರ್ತೈತಿ. ಪೈಪೋಟಿಯ ಮೂಲಕ ನಾಗರಿಕತೆ ಹಂತ ಹಂತವಾಗಿ ಬೆಳಿತೈತಿ. ಆದ್ರೆ ಸಂಸ್ಕೃತಿ ನಿಖರವಾಗಿ ಬೆಳಿತೈತಿ ಅನ್ನೋದಕ್ಕೆ ಯಾವುದೇ ರೀತಿಯಾದಂಥ ನಿಖರವಾಗಿ ಬೆಳವಣಿಗೆ ಹೊಂದೈತಿ ಅನ್ನೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಸಂಸ್ಕೃತಿ ಮೊದಲು ಬರುತ್ತದೆ ಯಾವಾಗಲೂ. ನೋಡ್ರಿ, ಪುರಾತನ ವೈದಿಕ ಹಿಂದೂ ಧರ್ಮ ಸಂಸ್ಕೃತಿಗೆ ಆದ್ಯತೆಯನ್ನು ನೀಡೈತಿ ಮತ್ತು ಜೀವನ ಹಿಂದೂ ಧರ್ಮದ ಮುಖ್ಯ ತತ್ವನ ಮನುಷ್ಯನ ಜೀವನ ಸಂಸ್ಕೃತಿಯಿಂದನ, ಸಂಸ್ಕಾರ ಸಂಸ್ಕೃತಿಯಿಂದನ ಅವನು ಹುಟ್ಟಿದಾಗಿನಿಂದ ಹಿಡಿದು ಮರಣದವರೆಗೂ ಕೂಡ ಸಂಸ್ಕೃತಿ ಸಂಸ್ಕಾರಗಳು ಏನಪ್ಪ ಅಂದ್ರೆ ಬೇಕಾ ಬೇಕು. ಆದ್ದರಿಂದ ಸಂಸ್ಕೃತಿ ಮನುಷ್ಯನ ಜೀವನದಲ್ಲಿ ಮೊದಲಿಗೆ ಬರುತ್ತದೆ, ನಾಗರಿಕತೆ ಏನಪ್ಪ ಅಂದ್ರೆ ನಂತರ ಬರ್ತೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನೋಡ್ರಿ, ನಾಗರಿಕತೆ ಇಲ್ಲದೇ ಸಂಸ್ಕೃತಿ ಇರಬಹುದು. ಯಾವುದೇ ರೀತಿಯಾದಂಥ ನಾಗರಿಕ ಜೀವನ ಶೈಲಿ ಇರಲಿಲ್ಲ ಅಂದ್ರೂ ಕೂಡ, ನಾಗರಿಕತೆ ತತ್ವಜ್ಞಾನ ಅರಿವು ಇರಲಿಲ್ಲ ಅಂದ್ರೂ ಕೂಡ ಸಂಸ್ಕೃತಿ ಏನಪ್ಪ ಅಂದ್ರೆ ಇರುವುದಕ್ಕೆ ಸಾಧ್ಯ ಐತಿ. ಆದ್ರೆ ಸಂಸ್ಕೃತಿ ಇಲ್ಲದನ್ನ ನಾಗರಿಕತೆ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಸಂಸ್ಕೃತಿ ಅಂದ್ರೆ ನೋಡ್ರಿ, ಯಾವುದೇ ಒಳ್ಳೆಯ ಆಚಾರ ವಿಚಾರ, ನಡೆ ನುಡಿ, ಸಂಪ್ರದಾಯ, ಪರಂಪರೆ ಇವೆಲ್ಲವುಗಳನ್ನು ಕೂಡ ನಾಗರಿಕತೆ ಒಳಗೊಂಡೈತಿ. ಆದ್ದರಿಂದ ಸಂಸ್ಕೃತಿ ಇಲ್ಲದನ ನಾಗರಿಕತೆ ಇರುವುದಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾಗರಿಕತೆ ಇರಲಾರ್ದನ ಸಂಸ್ಕೃತಿ ಇರುವುದಕ್ಕೆ ಸಾಧ್ಯ ಐತಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನಾಳೆಯ ಅವಧಿಯಲ್ಲಿ ನಾಗರಿಕತೆಗಳು ನದಿ ಬಯಲಿನ ತೊಟ್ಟಿಲುಗಳಾಗ್ಯವು ಯಾಕೆ ಅನ್ನೋದನ್ನ ನಾವಿಲ್ಲಿ ಅಭ್ಯಾಸ ಮಾಡೋಣ. ಧನ್ಯವಾದಗಳು.